ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರಿಂದ ಗುದ್ದಲಿ ಪೂಜೆ. ಚಿಂತಾಮಣಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ 25 ಕೋಟಿ ರೂಪಾಯಿ ಮಂಜೂರಾಗಿದೆ. ಅದರಲ್ಲಿ ಮುರುಗಮಲ್ಲ ಹೋಬಳಿಯಲ್ಲಿ 6 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ತಾಲ್ಲೂಕಿನ ಮುರುಗಮಲ್ಲ ಹೋಬಳಿಯ ಯಗವಕೋಟೆ ಗ್ರಾಮದಿಂದ ದಿಗವಕೋಟೆ ಮೂಲಕ ನೀಲಪ್ಪಲ್ಲಿ ಗಡಿಯವರೆಗೆ ರಸ್ತೆ ಕಾಮಗಾರಿಗೆ ಶನಿವಾರ ಚಾಲನೆ ಹಾಗೂ ಶೆಟ್ಟಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ನೀರಿನ ಘಟಕದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಮುಖ್ಯಮಂತ್ರಿಗಳ 2023ರಿಂದ 24ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 6 ಕೋಟಿ ರೂಗಳನ್ನು ಮುರುಗಮಲ್ಲ ಹೋಬಳಿಗೆ ಮೀಸಲಾಗಿಡಲಾಗಿತ್ತು. ಸುಮಾರು ವರ್ಷಗಳಿಂದ ಬಹಳಷ್ಟು ಹದಗೆಟ್ಟಿರುವ ರಸ್ತೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿದೆ. ಯಗವಕೋಟೆಯಿಂದ ಶ್ರೀನಿವಾಸಪುರ ಗಡಿಯವರೆಗೆ ರಸ್ತೆಗೆ 3 ಕೋಟಿ 53ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿಯಾಗಲಿದೆ. ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅನ್ನೇಪಲ್ಲಿ, ನಿಮ್ಮಕಾಯಲಹಳ್ಳಿ, ಪೆದ್ದೂರು ಗ್ರಾಮ ಪಂಚಾಯಿತಿಯ ಕೊತ್ತೂರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲು ಮುಖ್ಯ ರಸ್ತೆಯಿಂದ ಡಾಂಬರೀಕರಣ ಕಾಮಗಾರಿಗೆ ಮಂಜೂರು ಮಾಡಲಾಗಿದೆ. ಕಳೆದ 10 ವರ್ಷಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದ ರಸ್ತೆಗಳಿಗೆ ಪ್ರಥಮ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ತಾಲ್ಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಶುದ್ಧ ನೀರಿನ ಘಟಕಗಳು, ಡಿಎಂಎಫ್ಟಿ ನಿಧಿಯಿಂದ 13 ಗ್ರಾಮಗಳಿಗೆ ಶುದ್ಧ ನೀರಿನ ಘಟಕವನ್ನು ಮಂಜೂರು ಮಾಡಲಾಗಿದೆ. ಸಣ್ಣ ನೀರಾವರಿ ಇಲಾಖೆಯಿಂದ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮುದ್ದುಲಹಳ್ಳಿ ಬಳಿ ಚೆಕ್ ಡ್ಯಾಂ ಮಂಜೂರಾಗಿದ್ದು, ಕಾಮಗಾರಿಗೆ ಚಾಲನೆ ನೀಡಲಾಗುತ್ತಿದೆ ಎಂದು ಹೇಳಿದರು. ತಾಲ್ಲೂಕಿನ ಎಲ್ಲ ಹೋಬಳಿಗಳಲ್ಲಿ ತಲಾ 6 ಕೋಟಿ ರೂಗಳ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ, ಶುದ್ಧ ನೀರಿನ ಘಟಕ, ಅಂಗನವಾಡಿ ಕಟ್ಟಡ, ಶಾಲಾ ಕಟ್ಟಡಗಳಿಗೆ ಚಾಲನೆ ಹಾಗೂ ಮುಕ್ತಾಯವಾಗಿರುವ ಕಟ್ಟಡಗಳ ಉದ್ಘಾಟನೆ ನೆರವೇರಿಸಲಾಗುವುದು. ನಂತರ ನಗರದಲ್ಲೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ನೆರವೇರಿಸುವುದಾಗಿ ತಿಳಿಸಿದರು. ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಖಾನ್, ಉಪಾಧ್ಯಕ್ಷ ಶಂಕರಪ್ಪ, ಪೆದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರಪ್ಪ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀನಿವಾಸ್, ಮುಖಂಡರಾದ ಅಮೀರ್ ಜಾನ್, ಮೌಲಾಜಿರಾವ್, ಮುಜಾವರ್ ಮೌಲಾ, ಸೋಮಶೇಖರ ರೆಡ್ಡಿ, ಮಿಲ್ಟ್ರಿ ಶಿವಾಜಿರಾವ್, ಕಾರ್ತಿಕ್, ಮಣಿಕಂಠ, ಬೈನಹಳ್ಳಿ ಶ್ರೀನಿವಾಸ್ ರೆಡ್ಡಿ, ಆಂಜನೇಯ ರೆಡ್ಡಿ ಮತ್ತಿತರರು ಭಾಗವಹಿಸಿದ್ದರು.
పట్టుకోండి. ఇంకెవరు రాండి అన్నా? అన్నా. రాండి, రాండి. ఇంకా ఈ పక్క రాండి. ఆయన ముందు రాని, మీరు వెనక రండి. ఏటేసి ప్యాట్కి వెళ్ళిపోయారు కాదు.
కాలువ వేరే, ఓడి వేరే.
నేను ఉన్నట్లు క్లీన్ చేసి ఉత్త మాటలు ఖర్చు చేస్తారు కదా, అందుకు ఎవరు నమ్మిండ్లే.
నేను ఉన్నట్లు చేసేటోడు.
రక్తం వేయాలి కదా 21వ తారీఖు అంత చిన్నోళ్ళంతా ముందు పెట్టుకోండి.
సైజ్ కూడా ఆరం నిలుచుకోనా? నిలుచుకో ఆరం.
అదేం గడారం పెట్టుకునే అవసరం లేదు.
నిలుచుకో, ఆరం నిలుచుకో.
ఓకే, మూడేట్లు మూడు. నా ఇక్కడ ఇర్ತೀವಿ ಬಿಡಪ್ಪ, ಮಾಡಪ್ಪ.
ಮಾಡಿ ಮಾಡಿ.
ನಾವು ಸೈಡಲ್ಲಿ ಇರ್ತೀವಿ, ತೆಗಿಯಪ್ಪ ಅವ್ರನ್ನ.
ಹಾಂ, ಕಟ್ ಮಾಡಿ.
ನೀವು
ಓಕೆ.
ಅದೆಲ್ಲ ಚೇಂಜ್ ಮಾಡ್ಬಿಡಿ ಸರ್, ಮಲ್ಟಿ
ಓಕೆ.
Doctor MC Sudhakar Reddy K, doctor MC Sudhakar Reddy K, Veppulapalli Sudhakar Reddy K.
ఇది వాడుతా ఉంటే అట్లే.
ಮೂರೇಟ್ ಹಾಕಿ ಸರ್.
కెమెరా చూడు.
ಮೂರೇಟ್ ಹಾಕಿ ಸರ್.
ఈ సోమశేఖర్ రెడ్డి మెల్లిగా నాకేసేసారు. ಇವತ್ತು ಬೆಳಗಿನಿಂದ ಮುರುಗಮಲ್ಲ ಹೋಬಳಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥದ್ದು ಮತ್ತು ಕೆಲವು ಕಾಮಗಾರಿ, ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 2023-24ರಲ್ಲಿ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನ ಸುಮಾರು 25 ಕೋಟಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದರು. ಅದರಲ್ಲಿ ನಾವು ಇಲ್ಲಿ ಮುರುಗಮಲ್ಲ ಹೋಬಳಿಯಲ್ಲಿ ಸುಮಾರು 5 ಕೋಟಿಯನ್ನು ಇದಕ್ಕೆ ಇಲ್ಲಿ ಮೀಸಲಾಗಿಟ್ಟಿದ್ವಿ. ಸುಮಾರು ವರ್ಷಗಳಿಂದ ಭಾಳಷ್ಟು ಹದಗೆಟ್ಟಿದ್ದಕ್ಕಂಥ ರಸ್ತೆ ನಮ್ಮ ಯಗವಕೋಟೆಯಿಂದ ಹಿಡಿದು ನೀಲಪಲ್ಲಿ ಮತ್ತು ಸೀಲೆಪಲ್ಲಿ ಅಂಥೇಳಿ ಶ್ರೀನಿವಾಸಪುರದ ಗಡಿವರೆಗೂ ಆ ರಸ್ತೆ ಸುಮಾರು 3 ಕೋಟಿ 53 ಲಕ್ಷ. ಅದೇ ರೀತಿ ಅಂಡೆಪಲ್ಲಿ ನಮ್ಮ ನಂದಗಾನಹಳ್ಳಿ ಪಂಚಾಯಿತಿಯ ಗ್ರಾಮ, ಸಣ್ಣ ಗ್ರಾಮ, ಇದುವರೆಗೂ ಆ ಗ್ರಾಮದ ಸಂಪರ್ಕ ರಸ್ತೆ ಡಾಂಬರೀಕರಣ ಆಗಿರಲಿಲ್ಲ, ಆ ಡಾಂಬರೀಕರಣ ಕೆಲಸ. ಮತ್ತು ಮತ್ತೊಂದು ಶೆಟ್ಟೆ ಇದು ಕೊತ್ತಪಲ್ಲಿ, ಪೆದ್ದೂರು ಪಂಚಾಯಿತಿ ಕೊತ್ತಪಲ್ಲಿ ಗ್ರಾಮದ CMY ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಒಂದು ರಸ್ತೆ, CMY ರಸ್ತೆ ಅಲ್ಲ ಇದು, ಏನೋ ನಿಮ್ಮಕಾಯಲಹಳ್ಳಿಯಿಂದ ಕೊತ್ತಪಲ್ಲಿ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ, ಅದು ಡಾಂಬರೀಕರಣ ಮಾಡ್ತಕ್ಕಂಥದ್ದು. ಮತ್ತು ಈಗ ಇಲ್ಲಿ ಕಾಪಲ್ಲಿ ಗ್ರಾಮದಲ್ಲಿ, ಯಾಕಂದರೆ ಇಲ್ಲಿ ಇನ್ನು ಕೆಲವೇ ಕೆಲವು ಗ್ರಾಮಗಳು ಉಳಿದಿದ್ದಾವೆ, ಮುಖ್ಯ ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಕೆಲವೇ ಕೆಲವು ರಸ್ತೆಗಳು ಉಳಿದಿದ್ದಾವೆ. ಹಿಂದೆ ನಾನು 2 ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಬಹುತೇಕ ಎಲ್ಲ ಗ್ರಾಮಗಳಿಗೂ ನಾವು ಮಾಡಿದ್ವಿ. ಈ ಥರ ಈ ಕೆಲವು ಉಳಿದೋಗಿತ್ತು. ಆದರೆ ದುರಾದೃಷ್ಟ ಈ 10 ವರ್ಷಗಳಲ್ಲಿ ಡಾಂಬರೀಕರಣ ರಸ್ತೆ ಇಲ್ಲದೇ ಇರತಕ್ಕಂಥ ಗ್ರಾಮಗಳಿಗನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ. ಆಗ ನಾನು ಯಾವುದು ಕೈ ತಪ್ಪು ಏನೋ ತಪ್ಪಾಗಿತ್ತು, ಅದು ಈಗಲೂ ಹಾಗೇ ರೀತಿ ಉಳಿದಿದೆ. ಅದರಿಂದ ಈಗ ಅದಕ್ಕೆ ಆದ್ಯತೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಕೆಲವು ಗ್ರಾಮಗಳಲ್ಲಿ ನಾವು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಹಾಕ್ಸಿದ್ದೀವಿ. ಮತ್ತು ಇನ್ನು ಕೆಲವು ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು DMFT district mining ಫಂಡಲ್ಲಿ ಮೈನಿಂಗ್ ಫಂಡಲ್ಲಿ ನಾವು ಸುಮಾರು ನಮ್ಮ ತಾಲೂಕಿನಲ್ಲಿ 1 ಕೋಟಿ ರೂಪಾಯಲ್ಲಿ ಸುಮಾರು 13 ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಂಜೂರು ಮಾಡಿಸಿದ್ದೀವಿ. ಅದರ ಒಂದು ಪ್ರಾರಂಭೋತ್ಸವವನ್ನು ಮಾಡಿದ್ದೀವಿ. ಮತ್ತು ಸಣ್ಣ ನೀರಾವರಿ ಇಲಾಖೆ ವತಿಯಿಂದ 60 ಲಕ್ಷಗಳಲ್ಲಿ ಮೊದಲಳ್ಳಿ ಗ್ರಾಮದ ಹತ್ರ ಒಂದು ಚೆಕ್ ಡ್ಯಾಮ್ ಪೂಜೆ, ಈ ರೀತಿ ಇಷ್ಟೆಲ್ಲ ಕಾಮಗಾರಿಗಳಿಗೆ ನಾವು ಇವತ್ತು ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಹೋಬಳಿಯಲ್ಲಿ ಅಲ್ಲಿ ಹಲವಾರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ. ಅಲ್ಲೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 5 ಕೋಟಿ ರೂಪಾಯಿ ಮತ್ತು ಇತರೆ CRF ಅಲ್ಲಿ ಸುಮಾರು 6 ಕೋಟಿ ರೂಪಾಯಿ ಕಾಮಗಾರಿ ಮೈಲಾಂಡಹಳ್ಳಿ ಹತ್ರ ಮತ್ತು ಹಲವಾರು ಕಾಮಗಾರಿಗಳು, ಶಾಲಾ ಕಟ್ಟಡಗಳ ಉದ್ಘಾಟನೆ, ಅಂಗನವಾಡಿ ಕಟ್ಟಡಗಳ ಉದ್ಘಾಟನೆ ಮತ್ತು ಇದೇ ಶುದ್ಧ ಕುಡಿಯುವ ನೀರಿನ ಘಟಕಗಳ ಪ್ರಾರಂಭೋತ್ಸವ ಮತ್ತು ಉದ್ಘಾಟನೆ, ಈ ರೀತಿ ಹಲವಾರು ಕಾಮಗಾರಿಗಳಿಗೆ ನಾನು ಮಂಗಳವಾರ ಮತ್ತೆ ಸಮಯ ಕೊಟ್ಟಿದ್ದೀನಿ. ಮತ್ತೊಂದು ಸಮಯ ನಾನು 22ನೇ ತಾರೀಕು ಕೊಟ್ಟಿದ್ದೀನಿ. ಮತ್ತು ಅದು ಇನ್ನೂ ನಿಗದಿಯಾಗಿಲ್ಲ ಯಾವ ಹೋಬಳಿ ಅಂತ. ಈ 5 ಹೋಬಳಿಗಳಿಗೆ ನಾನು ಈಗ ಸಮಯವನ್ನು ನಿಗದಿ ಮಾಡಿ 5 ಹೋಬಳಿಗಳಲ್ಲೂ ಹಲವಾರು ಕಾಮಗಾರಿಗಳಿಗೆ ಪ್ರಾರಂಭ ಮಾಡ್ತೀವಿ. ಇದೆಲ್ಲ ಮುಗಿದ ನಂತರ ನಗರಸಭೆ ವ್ಯಾಪ್ತಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಮಂಜೂರಾಗಿರ್ತಕ್ಕಂಥ ಹಲವಾರು ಕಾಮಗಾರಿ ಇವತ್ತು ಸುಮಾರು 6 ಕೋಟಿಗಿಂತ ಜಾಸ್ತಿ. ಇವತ್ತು ಈಗ ಇದೇ ಒಂದು 5 ಕೋಟಿ ಇದ್ರದ್ದೇ ಆಯಿತು. ಇನ್ನು ಮಿಕ್ಕ ಶುದ್ಧ ನೀರಿನ 60 ಲಕ್ಷ ಚೆಕ್ ಡ್ಯಾಮ್ದಾಗುತ್ತೆ. ಇನ್ನು 7.5 ಲಕ್ಷ ನಾವು ಇದಕ್ಕೆ ಕೊಟ್ಟಿದ್ವಿ ಶುದ್ಧ ನೀರಿನ ಘಟಕಗಳು. ಇವೆಲ್ಲ ಸೇರಿದ್ರೆ ಸುಮಾರು ಈಗ ನಿಮಗೆ 6 ಕೋಟಿಗಿಂತ ಜಾಸ್ತಿ ಒಂದು ಅನುದಾನವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಪ್ರತಿಯೊಂದು ಹೋಬಳಿಯಲ್ಲೂ ಇವತ್ತು ಹಲವಾರು ಕಾಮಗಾರಿಗಳು ಕೈಗೆತ್ತಿಕೊಳ್ತಾ ಇದ್ದೀವಿ.